ಇಡೀ ಜಗತ್ತೇ ನಾನು ಹೇಳಿದಂತೆ ಕೇಳ್ತಾ ಇದೆ. 8 ಯುದ್ಧಗಳನ್ನು ನಿಲ್ಲಿಸಿರುವ ನನಗೇ ಶಾಂತಿ ನೊಬೆಲ್ ಸಿಗಬೇಕು, ಈ ಜಗತ್ತನ್ನ ನಡೆಸ್ತಾ ಇರುವವನು ನಾನೇ ಎಂದು ನಾಚಿಕೆ ಇಲ್ಲದೆ ಬಡಾಯಿ ಬಿಡ್ತಾ ಇರುವ ಟ್ರಂಪ್ ಕಾಲಡಿಯ ನೆಲವೇ ಅಲುಗಾಡ್ತಾ ಇದೆ. ಅಮೆರಿಕದಲ್ಲೇ ಜನರು ಈತ ನಮಗೆ ಬೇಡವೇ ಬೇಡ ಅಂತ ಬೀದಿಗಿಳಿದಿದ್ದಾರೆ. ಅದು ಸಣ್ಣ ಪುಟ್ಟ ಅಲ್ಲೊಂದು ಇಲ್ಲೊಂದು ಪ್ರತಿಭಟನೆ ಅಲ್ಲ ಇದು. ಟ್ರಂಪ್ ವಿರುದ್ಧ ಲಕ್ಷಾಂತರ ಅಮೆರಿಕನ್ನರು ಪ್ರತಿಭಟನೆ ನಡೆಸಿದ್ದಾರೆ. ಟ್ರಂಪ್ ಸರ್ಕಾರದ ಅವರ ಉಪಾಧ್ಯಕ್ಷ ಸಹಿತ ಪ್ರಮುಖ ಸಚಿವರುಗಳಿಗೆ ಹೋದಲ್ಲಿ ಬಂದಲ್ಲಿ ಅಮೆರಿಕನರು ಬಾಯಿಗೆ ಬಂದಂತೆ ಉಗೀತಾ ಇದ್ದಾರೆ, ಇಲ್ಲಿಂದ ತೊಲಗಿ ಅಂತ ಜರೀತಾ ಇದ್ದಾರೆ. ಅವರ ಸರ್ವಾಧಿಕಾರಿ ನಿಲುವನ್ನು ಖಂಡಿಸುವ ಈ ವ್ಯಾಪಕ ಪ್ರತಿಭಟನೆಗಳಿಗೆ ಟ್ರಂಪ್ ಪ್ರತಿಕ್ರಿಯಿಸಿರುವ ರೀತಿ ಅವರ ಕೀಳು ಮನಸ್ಥಿತಿಯನ್ನೇ ಬಹಿರಂಗಪಡಿಸಿದೆ. ಟ್ರಂಪ್ ಸರ್ವಾಧಿಕಾರಿ ಧೋರಣೆ ಮತ್ತು ಕಠಿಣ ನೀತಿಗಳ ವಿರುದ್ಧ ಅಮೆರಿಕದ 50 ರಾಜ್ಯಗಳಲ್ಲಿ 2700ಕ್ಕೂ ಹೆಚ್ಚು ಪ್ರತಿಭಟನೆಗಳಲ್ಲಿ 70 ಲಕ್ಷಕ್ಕೂ ಹೆಚ್ಚು ಜನ ನೋ ಕಿಂಗ್ಸ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಜೂನ್ನಲ್ಲಿಯೂ ಇದೇ ರೀತಿಯ ಪ್ರತಿಭಟನೆಗಳು ನಡೆದಿದ್ದವು. ಆದರೆ ಈ ಬಾರಿಯ ಪ್ರತಿಭಟನೆಯ ತೀವ್ರತೆ ಜಾಗತಿಕವಾಗಿ ಗಮನ ಸೆಳೆದಿದೆ. ಈ ಹಿಂದಿಗಿಂತಲೂ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದರೆಂಬುದು ಈ ಬಾರಿಯ ಪ್ರತಿಭಟನೆಯ ವಿಶೇಷವಾಗಿತ್ತು. ಅಮೆರಿಕದಾದ್ಯಂತ ಶನಿವಾರ ನಡೆದ ಪ್ರತಿಭಟನೆಯಲ್ಲಿ 70 ಲಕ್ಷಕ್ಕಿಂತಲೂ ಹೆಚ್ಚು ಜನರು ಭಾಗವಹಿಸಿದರು. ಟ್ರಂಪ್ ಪ್ರತಿಕೃತಿಯನ್ನ ಹಿಡಿದು ಘೋಷಣೆಗಳನ್ನು ಕೂಗಿದ್ರು. ರಾಜನಂತೆ ವರ್ತಿಸುವ ಅಧ್ಯಕ್ಷ ನಮಗೆ ಬೇಡ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ವಲಸಿಗರ ಮೇಲಿನ ದಾಳಿಗಳು, ನಗರಗಳಲ್ಲಿ ಫೆಡರಲ್ ಪಡೆಗಳ ನಿಯೋಜನೆ, ಸರ್ಕಾರ ಕೆಲಸದಿಂದ ವಜಾ ಮತ್ತು ತೀವ್ರ ಬಜೆಟ್ ಕಡಿತದ ಬಗ್ಗೆ ಪ್ರತಿಭಟನಾಕಾರರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ರು. ನ್ಯೂಯಾರ್ಕ್ ಮತ್ತು ಲಾಸ್ ಏಂಜಲೀಸ್ನಂತಹ ಪ್ರಮುಖ ನಗರಗಳಲ್ಲಿ ಹಾಗೆಯೇ ಸಣ್ಣ ನಗರಗಳಲ್ಲಿಯೂ ಪ್ರತಿಭಟನೆಗಳು ನಡೆದವು. ಫ್ಲೋರಿಡಾದ ಟ್ರಂಪ್ ಅವರ ಖಾಸಗಿ ನಿವಾಸವಾದ ಮಾರ್ ಎ ಲಾಗೋ ಸುತ್ತಲೂ ಜನರು ಜಮಾಯಿಸಿದರು. ವಾಷಿಂಗ್ಟನ್ ಡಿಸಿಯಂತಹ ಪ್ರಮುಖ ಮಹಾನಗರ ಪ್ರದೇಶಗಳಲ್ಲಿ ಪ್ರತಿಭಟನಾಕಾರರು ದೊಡ್ಡ ಸಂಖ್ಯೆಯಲ್ಲಿ ಸೇರಿದರು. ಸಾವಿರಾರು ಜನರು ಪ್ರಜಾಪ್ರಭುತ್ವ ಪರ ಘೋಷಣೆಗಳನ್ನು ಕೂಗಿದ್ರು. ಟೈಮ್ ಸ್ಕ್ವೇರ್ ಸೇರಿದಂತೆ ನ್ಯೂಯಾರ್ಕ್ ನಗರದಲ್ಲಿಯೇ ಕನಿಷ್ಠ 5 ಸ್ಥಳಗಳಲ್ಲಿ ಪ್ರತಿಭಟನೆಗಳು ನಡೆದವು. ಕನಿಷ್ಠ 1 ಲಕ್ಷ ಜನರು ಭಾಗವಹಿಸಿದರು. ಟೈಮ್ ಸ್ಕ್ವೇರ್ನಲ್ಲಿ ಸೇರಿದ್ದ ಪ್ರತಿಭಟನಾಕಾರರು ಇನ್ನು ಮುಂದೆ ಟ್ರಂಪ್ ಬೇಡ ಎಂಬ ಘೋಷಣೆಗಳನ್ನು ಕೂಗಿದ್ರು. ಅವರು ಸರ್ವಾಧಿಕಾರ, ವಲಸೆ ನೀತಿಗಳು ಮತ್ತು ಪ್ರಜಾಪ್ರಭುತ್ವ ಸಂಸ್ಥೆಗಳಿಗೆ ಬೆದರಿಕೆಗಳನ್ನು ಖಂಡಿಸುವ ಘೋಷಣೆಗಳಿದ್ದ ಫಲಕಗಳನ್ನು ಹಿಡಿದಿದ್ರು. ಅನೇಕರು ಏಕತೆ ಮತ್ತು ಅಹಿಂಸಾತ್ಮಕ ಪ್ರತಿರೋಧದ ಸಂಕೇತವಾದ ಹಳದಿ ಬಣ್ಣದ ಉಡುಪು ಧರಿಸಿದ್ರು ಮತ್ತು ಅನೇಕರು ಡೈನೋಸಾರ್ಗಳಿಂದ ಯುನಿಕಾರ್ನ್ ವರೆಗಿನ ವೈವಿಧ್ಯಮಯ ವೇಷಗಳನ್ನು ಧರಿಸಿದ್ರು. ಪ್ರತಿಭಟನೆಗಳು ಶಾಂತಿಯುತವಾಗಿದ್ದವು ಎಂದು CNN ವರದಿ ಮಾಡಿದೆ. Boston, Philadelphia, Atlanta, Denver, Chicago ಮತ್ತು ಸಿಯಾಟಲ್ನಂತಹ ನಗರಗಳಲ್ಲಿ ಟ್ರಂಪ್ ವಿರುದ್ಧ ಪ್ರತಿಭಟಿಸಲು ಸಾವಿರದಿಂದ ಹತ್ತಾರು ಸಾವಿರ ಜನರು ಜಮಾಯಿಸಿದರು. ಪಶ್ಚಿಮ ಕರಾವಳಿಯಲ್ಲಿ ಲಾಸ್ ಏಂಜಲೀಸ್ ಮತ್ತು ಸ್ಯಾನ್ ಡಿಯಾಗೋದಲ್ಲಿ ಹಲವಾರು ರ್ಯಾಲಿಗಳು ನಡೆದವು. ಭಾರೀ ಜನಸಂದಣಿ ಕಂಡುಬಂದಿತು. ಸಿಯಾಟಲ್ನಲ್ಲಿ ಪ್ರತಿಭಟನಾಕಾರರು ನಗರ ಕೇಂದ್ರದಿಂದ ಸ್ಪೇಸ್ ನೀಡಲ್ಗೆ 1 ಮೈಲಿ ಉದ್ದದ ಮೆರವಣಿಗೆ ಮಾರ್ಗದಲ್ಲಿ ಮೆರವಣಿಗೆಯನ್ನ ನಡೆಸಿದರು. ಸ್ಯಾನ್ ಡಿಯಾಗೋದಲ್ಲಿ 25,000ಕ್ಕೂ ಹೆಚ್ಚು ಜನರು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದ್ರು ಅಂತ ಪೊಲೀಸರು ತಿಳಿಸಿದ್ದಾರೆ. 50 ರಾಜ್ಯಗಳ ಸುಮಾರು 2700 ನಗರಗಳಲ್ಲಿ ನೋ ಕಿಂಗ್ಸ್ ಪ್ರತಿಭಟನೆಗಳು ನಡೆದವು. ಆದರೆ ಡೊನಾಲ್ಡ್ ಟ್ರಂಪ್ ಮತ್ತವರ ರಿಪಬ್ಲಿಕನ್ ಪರಿವಾರದ ನಾಯಕರು ಲಕ್ಷಾಂತರ ಅಮೆರಿಕನ್ನರ ನೋ ಕಿಂಗ್ಸ್ ಪ್ರತಿಭಟನೆಗಳಿಗೆ ಅಪಹಾಸ್ಯದಿಂದ ಪ್ರತಿಕ್ರಿಯಿಸಿದ್ದಾರೆ.
ಟ್ರಂಪ್ ಮತ್ತು ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಇಬ್ಬರು ಎಐ ರಚಿತ ವಿಡಿಯೋ ಪೋಸ್ಟ್ ಮಾಡಿದ್ರು. ವಿಡಿಯೋಗಳಲ್ಲಿ ಟ್ರಂಪ್ ಹಣೆಯ ಮೇಲೆ ಕಿಂಗ್ ಎಂಬ ಹೆಸರಿನ ಕಿರೀಟ ಧರಿಸಿದ್ರು. ತಮ್ಮನ್ನು ರಾಜನಂತೆ ಚಿತ್ರಿಸಿಕೊಂಡಿದ್ದ ಟ್ರಂಪ್ ಫೈಟರ್ ಜೆಟ್ ಅನ್ನು ಹಾರಿಸ್ತಾ ಇರುವ ವಿಡಿಯೋ ಮೂಲಕ ಪ್ರತಿಭಟನಾಕಾರರನ್ನ ಅಣಕಿಸಲಾಯಿತು. ವಿಡಿಯೋದಲ್ಲಿ ಟ್ರಂಪ್ ತಮ್ಮನ್ನು ಫೈಟರ್ ಜೆಟ್ ಪೈಲಟ್ ಆಗಿ ಪ್ರತಿಭಟನಾಕಾರರ ಮೇಲೆ ಕೆಸರು ಎರಚುತ್ತಿರುವಂತೆ ಚಿತ್ರಿಸಲಾಗಿದೆ. ಟ್ರೂತ್ ಸೋಷಿಯಲ್ನಲ್ಲಿ ಪೋಸ್ಟ್ ಮಾಡಲಾದ 19 ಸೆಕೆಂಡ್ಗಳ ಕ್ಲಿಪ್ನಲ್ಲಿ ಟ್ರಂಪ್ ನ್ಯೂಯಾರ್ಕ್ನ ಟೈಮ್ ಸ್ಕ್ವೇರ್ನಲ್ಲಿ ಕಿಂಗ್ ಟ್ರಂಪ್ ಎಂಬ ಪದಗಳಿಂದ ಅಲಂಕರಿಸಲ್ಪಟ್ಟ ಜೆಟ್ ಅನ್ನು ಹಾರಿಸ್ತಾ ಇರುವುದನ್ನು ಕಾಣಬಹುದು. ವಿಮಾನ ಜನಸಮೂಹದ ಮೇಲೆ ಮತ್ತು ಅಧ್ಯಕ್ಷರ ತೀವ್ರ ವಿಮರ್ಶಕರಾದ ಅಮೆರಿಕನ್ ಪ್ರಭಾವಿ ಹ್ಯಾರಿ ಸಿಸ್ಸನ್ ಮೇಲೆ ಕೆಸರು ಎರಚಿದೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಹಲವರು ಇದು ನೋ ಕಿಂಗ್ಸ್ ಪ್ರತಿಭಟನೆಗಳನ್ನು ಅಪಹಾಸ್ಯ ಮಾಡುವ ವಿಧಾನ ಅಂತ ವ್ಯಾಖ್ಯಾನಿಸಿದ್ದಾರೆ. ಪೋಸ್ಟ್ ಮಾಡಲಾದ ಮತ್ತೊಂದು ಎಐ ರಚಿತ ವಿಡಿಯೋದಲ್ಲಿ ಟ್ರಂಪ್ ರಾಜನ ವೇಷದಲ್ಲಿದ್ದು ಕತ್ತಿಯನ್ನು ಹಿಡಿದು ಕುದುರೆ, ರಥ ಮತ್ತು ಚಿನ್ನದ ವಾಹನದಲ್ಲಿ ಸವಾರಿ ಮಾಡ್ತಾ ಇರುವುದನ್ನು ಕಾಣಬಹುದು. ಪ್ರತಿಭಟನೆಗಳ ಮೊದಲು ಅಧ್ಯಕ್ಷ ಟ್ರಂಪ್ ತಾನು ರಾಜನಲ್ಲ, ಆದರೆ ಅವರು ನನ್ನನ್ನು ರಾಜ ಎಂದು ಕರೀತಾ ಇದ್ದಾರೆ ಎಂದು ಫಾಕ್ಸ್ ಬಿಸ್ನೆಸ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ರಿಪಬ್ಲಿಕನರು ಮೆರವಣಿಗೆಗಳನ್ನು ಅಮೆರಿಕವನ್ನ ದ್ವೇಷಿಸುವ ರ್ಯಾಲಿಗಳು ಎಂದು ಕರೆದಿದ್ದಾರೆ. ಪ್ರತಿಭಟನಾಕಾರರನ್ನ ಆಂಟಿಫಾದಂತಹ ತೀವ್ರ ಎಡಪಂಥೀಯ ಗುಂಪುಗಳೊಂದಿಗೆ ಸಂಪರ್ಕ ಹೊಂದಿದವರು ಎಂದು ರಿಪಬ್ಲಿಕನರು ಟೀಕಿಸಿರುವುದಾಗಿ ವರದಿಗಳು ಹೇಳಿವೆ. ಟ್ರಂಪ್ ಮೊದಲೇ ತೀರಾ ತಿಕ್ಕಲು ಸ್ವಭಾವದ ಸರ್ವಾಧಿಕಾರಿ ಧೋರಣೆಯ ನಾಯಕ. ಇಸ್ರೇಲ್ ಫೆಲಸ್ತೀನ್ ಕದನ ವಿರಾಮ ಒಪ್ಪಂದದ ಬಳಿಕವಂತೂ ಟ್ರಂಪ್ ಅತಿ ಆತ್ಮವಿಶ್ವಾಸದಲ್ಲಿ ಏನೇನೋ ಮಾಡ್ತಾ ಇದ್ದಾರೆ. ಈಜಿಪ್ಟ್ನಲ್ಲಿ ನಡೆದ ಕದನ ವಿರಾಮ ಶೃಂಗದಲ್ಲೂ ತನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದ ಬೇರೆ ದೇಶದ ಪ್ರಧಾನಿಗಳು, ಅಧ್ಯಕ್ಷರನ್ನ ಟ್ರಂಪ್ ಎಲ್ಲರೆದುರೇ ಏನೇನೋ ಬಾಯಿಗೆ ಬಂದಂತೆ ಮಾತನಾಡಿ ಅವಮಾನಿಸ್ತಾ ಇದ್ರು. ಭಾರತದ ವಿರುದ್ಧವೂ ತೀರಾ ಕಠಿಣ ಕ್ರಮ ಕೈಗೊಂಡಿರುವ ಟ್ರಂಪ್ ಪ್ರಧಾನಿ ಮೋದಿಯ ರಾಜಕೀಯ ಕೆರಿಯರ್ ಹಾಳಾಗಲು ತಾನು ಬಿಡುವುದಿಲ್ಲ ಎಂದು ಧಾರ್ಷ್ಟ್ಯದ ಮಾತುಗಳನ್ನಾಡಿದ್ರು. ಅದಕ್ಕೆ ಪ್ರಧಾನಿ ಮೋದಿ ತಿರುಗೇಟು ನೀಡಲಿಲ್ಲ ಎಂಬುದು ಬೇರೆ. ಈಗ ಟ್ರಂಪ್ ವಿರುದ್ಧ ಅಮೆರಿಕದಲ್ಲಿ ಜನಾಕ್ರೋಶ ಭುಗಿಲೆದ್ದಿದೆ. ನಿಮ್ಮ ರಾಜನ ಧೋರಣೆ ನಮ್ಮೆದುರು ಬೇಡ ಎಂದು, ಇಲ್ಲಿ ಯಾರೂ ರಾಜರಿಲ್ಲ ಎಂದು ಹೇಳ್ತಾ ಇದ್ದಾರೆ. ಈ ಪ್ರತಿಭಟನೆಗಳು ಎಲ್ಲಿಗೆ ತಲುಪಲಿವೆ ಎಂಬುದನ್ನ ಕಾದು ನೋಡಬೇಕಾಗಿದೆ.